ಹ್ಞೂ ಹಲೋ, ಇಲ್ಲ.
ಮಾತಾಡಿ.
ಇಲ್ಲ, ಕಿರಣ ನನ್ನ ಕರೆಸಿದ್ದು.
ಹ್ಞೂ
ಯಾರು ಹೇಳಿ?
ಮಾತಾಡು.
ಹಾಂ, ಹೇಳಿ. ಇಲ್ಲಪ್ಪ, ಅದು ಬಂತು. ಹಾಂ, ಯಾರೋ ಟೆನ್ಷನ್ ಇದ್ದೀನಿ.
ನಾನು ಇನ್ನೇನ್ರಲ್ಲಿದ್ದೀನಿ, ಬಾ ಕುತ್ಕೋ ಬಾ,
ಹೇಳಣ್ಣ, ಹೇಳಣ್ಣ.
ಕುತ್ಕೋ ಬಾರಣ್ಣ. ನಾನೇನು ಮಾಡಿದೆ ಮಾಡಬಾರ್ದು ನಿನಗೆ?
ಅಣ್ಣ, ಭಯ ಆಗ್ತೈತೆ. ನಾನು ಯಾರೋ ಟೆನ್ಷನ್ ಇದ್ದೀನಿ ಬೆಳಗ್ಗೆಯಿಂದ.
ನಿನ್ಗೆ ಯಾಕೆ ಭಯ? ನಾನೇನು ಕಳ್ಳನ್ ಥರ ಕಾಣಿಸ್?
ಅಯ್ಯೋ ಇಲ್ಲಪ್ಪ, ನಾನು ಹಂಗೆ ಹೇಳಿಲ್ಲ. ನಾನು ಯಾರೋ ಬೈತಲ್ಲಿದ್ದೀನಿ ಬೆಳಗ್ಗೆಯಿಂದ, ಅದಕ್ಕೆ ಯಾರೋ ಒಬ್ರು ಕಾಸು ಕೊಡ್ಬೇಕು, ಅದಕ್ಕೆ ಕಾಯ್ಕೊಂಡು ಕೂತಿದ್ದೀನಿ.
ಏನು ಭಯ? ಆಯ್ತು, ಕಾಸು ತಾನೇ, ಬಾ ಕೊಡ್ಸೋಣ, ಕುತ್ಕೋ ಬಾ.
ಸರಿ, ಒಂದು ಲಕ್ಷ ಕೊಡ್ಬೇಕಣ್ಣ ನಾನು.
ಎಷ್ಟು ಕೊಡ್ಬೇಕು? ಆಯ್ತು ಬಾ, ಏನೋ ಒಂದು ಮಾಡೋಣ, ಕುತ್ಕೋ ಬಾ. ನೀನು ಯಾಕೆ ಎದ್ದೋಯ್ತೀಯ?
ಭಯ ಆಯ್ತದೆ ಅಣ್ಣ. ನೀನು
ನಾನೇನಕ್ಕೆ ಭಯ? ನೀನು ಒಳ್ಳೆ ಚೆನ್ನಾಗಿ.
ನಿಜವಾಗ್ಲೂ ನಾನು ಯಾರೋ ಟೆನ್ಷನ್ ಇದ್ದೀನಿ. ಸಾರಿ.
ಫೋನ್ ಕಟ್ ಮಾಡು.
ಇಲ್ಲ, ನಾನು ಫ್ರೆಂಡ್ ಜೊತೆ ಮಾತಾಡ್ತೀನಿ.
ಆಯ್ತು, ಒಂದು ನಿಮಿಷ ಕಟ್ ಮಾಡು.
ಇರಿ ಬಾಯ್, ಮಾಡ್ತೀನಿ.
ಇಲ್ಲೆಲ್ಲ ರೂಮ್ ಸಿಗ್ತಾವಾ?
ಇಲ್ಲ ಅಣ್ಣ, ಗೊತ್ತಿಲ್ಲ, ನೀವೇ ಹೊಸ್ದಾಗಿ ಬಂದಿರೋದು.
ಹಾಂ, ಹಳೆ ಕಿಲಾಡಿ ಥರ ಇದೆಯಾ?
ಏ ದೇವರಣ್ಣಗೂ ಅಲ್ಲಿ ಇದು ಬಂದಿದ್ದೆ, ಅದು ಜೆ ಪಿ ನಗರಕ್ಕೆ ಬಂದಿದ್ದೆ, ಫ್ರೆಂಡನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ. ಅವ್ನು ಕಾಸು ಕೊಡ್ಬೇಕು ನಾನು, ಅದಕ್ಕೆ ಅವ್ರು ಕಾಸು ಕೊಟ್ಟಿಲ್ಲ.
ಹಾಂ,
ಸರಿ ಅಂದ್ಬಿಟ್ಟು ಗಾಡಿ ಇಸ್ಕೊಂಡು ಹೋಗೋರೆ. ನಾನು ಕಾಯ್ಕೊಂಡು ಹಂಗೆ ನಡ್ಕೊಂಡು ಬಂದೆ ಈ ಕಡೆಗೆ, ಗಾಡಿ ಇಲ್ಲದೆ.
ನಿಮ್ದು ಯಾವ ಏರಿಯಾ?
ನಾನು ಹನುಮನ್ನರಣ್ಣ.
ಹನುಮನ್ ನಗರದಿಂದ ಇಲ್ಲಿ ನಡ್ಕೊಬಂದ?
ಇಲ್ಲ, ಇದರಿಂದ ಇಲ್ಲಿ ಕುನಂಕುಂಟೆ ಕ್ರಾಸ್ ಬಿಟ್ಬಿಟ್ಟು ಹೋದ್ರು.
ಹಾಂ ಸರಿ, ಅಲ್ಲಿ ಹನುಮನ್ ನಗರ ಸೈಡ್ ಎಲ್ಲ ರೂಮ್ ಸಿಗ್ತಾವಾ?
ಅಲ್ಲಿಂದ ಹಿಂಗೆ ನಡ್ಕೊಂಬಂದೆ ಸೂರ. ರೂಮ್ ಅಂದ್ರೆ ಅಣ್ಣ ಕೇಳ್ಬೇಕಣ್ಣ ಅಲ್ಲಿ ನಾನು.
ಈ ನಿನಗೆಲ್ಲೂ ಗೊತ್ತಿರೋದಿಲ್ವೇ ಇಲ್ಲ, ಯಾವತ್ತು ರೂಮ್ಗೆ ಹೋಗಿಲ್ವಾ ನೀನು?
ಇಲ್ಲ ಅಣ್ಣ.
ಈಗ ಹೋಗ್ಲಿ, ನಾನೇ ಎಲ್ಲಾರು ಹುಡುಕ್ತೀನಿ ಫೋನಲ್ಲಿ.
ಹ್ಞೂ
ಇವತ್ತೊಂದು ದಿವಸ ನನ್ನ ಜೊತೆ ಇರು ರಾತ್ರಿ.
ಹಾಂ, ಅಯ್ಯಯ್ಯ, ನಾವು ಆ ಥರ ಅಲ್ಲ ನಾವು.
ರಾತ್ರಿ ರಾತ್ರಿ ಇವತ್ತೊಂದು ದಿವಸ ನನ್ನ ಜೊತೆ ಇರು ಆಯ್ತಾ?
ಹಾಂ
ಬೆಳಗ್ಗೆ ಕಳಿಸ್ಕೊಡ್ತೀನಿ.
ಹಾಂ, ಏನು ಮಾಡಬೇಕು?
ಹಾಂ, ನಾನು ಮಾಡಿದ್ನೆಲ್ಲ ನೀನು ಸುಮ್ಮನೆ ನೋಡ್ತಾ ಇರು ಅಷ್ಟೇ.
ಏನು ಮಾಡ್ಬೇಕಣ್ಣ? ಯಾಕೆ, ಏನು ಏನು ಮಾಡ್ತೀರಣ್ಣ?
ಯಾ ಜೊತೇಲಿರು ಅಷ್ಟೇ.
ಏನು ಮಾಡ್ತೀರಣ್ಣ?
ಜೊತೇಲಿ ಒಬ್ಬನೇ ಮಲ್ಕೊಳ್ಳೋಕ್ಕೆ ಆಗಲ್ಲ, ಇಬ್ರು ಜೊತೇಲಿ ಮಲ್ಕೊಳ್ಳೋಣ, ಇಬ್ರು ಜೊತೇಲಿ ಮಲ್ಕೊಳ್ಳೋಣ.
ಅದಕ್ಕೆ ಅಯ್ಯೋ ಅಣ್ಣ, ನಾನು ಯಾವುದೋ ಟೆನ್ಷನ್ ಇದೆ, ನಮ್ಗೆ ಕಾಸು ಕೊಡಬೇಕು. ಹಾಂ,
ನಿನ್ನ ಟೆನ್ಷನ್ನ ಆಮೇಲೆ ನೋಡ್ಕೊಳ್ಳೋಣ. ಬೆಳಗ್ಗೆವರೆಗೂ ನಾನು ನಿನಗೆ ಟೆನ್ಷನ್ ಎಲ್ಲ ಹೋಗಿಸ್ತೀನಿ.
ಅಯ್ಯೋ ಇಲ್ಲ ಭಯದಲ್ಲಿದ್ದೀನಿ ಅಣ್ಣ.
ನೀನು ಭಯದ ಮನೆ ಹಾಳಾಗೋಗ, ನಾನು ಸುಖ ಕೊಡ್ತೀನಿ ನಿನಗೆ.
ಹ್ಞೂ ಅಯ್ಯೋ ಅಣ್ಣ, ನಾನು ಆ ಥರ ಸುಖ ಅಲ್ಲಿ ನನಗೆ ಹೇಳೋದೇ ಇಲ್ಲ. ಅರ್ಧ ನರ್ವಸಲ್ಲಿದ್ದೀನಿ ಈಗಲೇ.
ನಿನಗೆ ಎದೋಳಲ್ವಾ?
ಅಲ್ಲ, ಇವಳೇ ಅರ್ಧ ನರ್ವಸಲ್ಲಿದ್ದೀನಿ, ನರ್ವಸಲ್ಲಿದೆ ಹೆಂಗೆ ಎದ್ದೇಳುತ್ತೆ?
ಎದೋಳ, ನಾನು ನಿನಗೆ ಎದೋಳು ಅಂತಂದ ನಾನು ನಾನೇನೋ ಮಾಡ್ತೀನಿ, ನೀನು ಸುಮ್ಮನೆ ನನ್ನ ಜೊತೆ ಇರು ಅಷ್ಟೆ.
ಹ್ಞೂ ಹ್ಞೂ ಅಯ್ಯೋ ಅಣ್ಣ, ಯಾರಿಗೂ ಕಾಸು ಕೊಡ್ಬೇಕಣ್ಣ, ಭಯದಲ್ಲಿದ್ದೀನಿ ಅಣ್ಣ.
ಕಾಸು ಕಾಸು ಹೋದ್ರೆ ಹೋಯ್ತು ಬಿಡು, ಬಾ ಎದ್ನಾಡಿ.
ದೇವರಣ್ಣಗ ನಾವು.
ಗಾಡಿ ಕರೆಸ್ಲಾ?
ಅಯ್ಯೋ ಅಣ್ಣ, ಏನು ಬೇಡ ಅಣ್ಣ, ನಾನು ಹೊಂಟೋಗ್ತೀನಿ, ನಾನು ಬಿಟ್ಬಿಡೋಣ ನನ್ನ.
ಏಯ್ ಗಾ ಗಾಡಿ ಕರೆಸ್ತೀನಿ ಬಾ.
ದೇವರಣ್ಣಗ ನಾನು ಬಿಟ್ಬಿಡೋಣ, ನಾನು ಹೊಂಟೋಗ್ತೀನಿ. ಅಯ್ಯೋ ಏನು ಬೇಡ ಅಣ್ಣ, ನಾನು ಹೋಗ್ತೀನಿ ಅಣ್ಣ.
ಇಲ್ಲೇ ಎಲ್ಲಾರು ಒಂದು ರೂಮ್ ಇರ್ತತೆ, ಮಾಡೋಣ. ಒಳ್ಳೆ ಹೋಟ್ಲು ಮಾಡ್ತೀನಿ, ಫೈವ್ ಸ್ಟಾರ್ ಹೋಟ್ಲು.
ನಾನು ಈಗಲೇ
ನಾನು ಹೇಳೋದು ಕೇಳು ನೋಡು, ನಾನು ಹೇಳೋದು ಕೇಳು ಪ್ರೀತಿಯಿಂದ.
ಅಣ್ಣ, ನಿಮಿಷ ಅಣ್ಣ. ಅಣ್ಣ ಹಾಂ
ಬಾಯ್ಲಿ ರೂಮಲ್ಲಿ ನಾನು ನಿನ್ನಂತೆ ಏನು ತಿನ್ನೋದು ನೀನು?
ಅಯ್ಯೋ ಅಣ್ಣ,
ಕುಡಿತೀಯಾ?
ನಾವೆಲ್ಲ ಮಾಡ್ತೀನಿ, ಆದರೆ ಇವಾಗಲೇ ಟೆನ್ಷನ್ ಇದ್ದೀನಿ, ಬಂದು ದುಡ್ಡು ಕೊಡ್ಬೇಕಣ್ಣ.
ಹ್ಞೂ, ನನ್ನ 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 ಮಾತು ಕೇಳಿ.
ಆಯ್ತು ಅಣ್ಣ, ಒಂದು ನಿಮಿಷ.
ಹಾಂ,
ಯಾವ ಥರ ಹಂಗೆಲ್ಲ ಮಾಡ್ಬೇಡ ರೋಡು ಪಬ್ಲಿಕಲ್ಲಿ.
ಅಲ್ಲ, ಅದಕ್ಕೇನೆ ರೂಮ್ಗೆ ಹೋಗೋಣ ಬಾ ಅಂತಿದ್ದು, ರೂಮ್ಗೆ ಹೋಗೋಣ ಬಾ ಅಂತಿದ್ದು.
ಏನಿದು ಏನದು?
ಅದು ಬಿಡು, ನನ್ನ ಚೆಸ್ಟ್ ನೋವು ಅದಕ್ಕೆ ಹಾಕೊಂಡಿದ್ದೇನೆ.
ಅಯ್ಯೋ ಅಣ್ಣ, ಹಂಗೆಲ್ಲ ಏನು ಅಣ್ಣ, ಭಯ ಆಯ್ತದೆ ನಾನು ಈಗ ಗಾಬರಿಲಿ ಇದ್ದೀನಿ, ಗಾಬರಿಲಿ ಇದ್ದೀನಿ ಅಣ್ಣ.
ಹಾಂ ಬಾ, ನೀನು ನೀನು ನೋಡು ಅದನ್ನೇ.
ಅಣ್ಣ ದೇವರಾಣೆಗೂ ನಾನೊಬ್ರಿಗೆ ಕಾಸು ಕೊಡಬೇಕು ಕೇಳ್ರಿ. ಹ್ಞೂ ನಾನು ನನ್ನ ಪರಿಸ್ಥಿತಿ ಹೇಳ್ತೀನಿ ಕೇಳ್ರಿ. ಒಬ್ರಿಗೆ ನಾನು ಅಮೌಂಟು ಕೊಟ್ಟಿದ್ದು, ಅಮೌಂಟ್ನ ಬಳಸ್ಕೊಂಬಿಟ್ಟಿದ್ದೀನಿ ಆಯಿತಾ.
ಹ್ಞೂ ಹ್ಞೂ ಹ್ಞೂ
ಅವರು ಕಾಸು ಕೇಳ್ತವ್ರೆ ಇವತ್ತು, ಏನಾದರೂ ಮಾಡಿ ನೀನು ಕ್ಲಿಯರ್ ಮಾಡಬೇಕು ಅಂತ ಹೇಳ್ಬಿಟ್ಟವ್ರೆ.
ಹ್ಞೂ ಹ್ಞೂ
ಸರಿ ಅಂದ್ಬಿಟ್ಟು ನಾನು ಇವಾಗ ಅವ್ರಿಗೆ ಕಾಸು ಕೊಡಬೇಕು. ಅದಕ್ಕೆ ಎಲ್ಲರ ಹತ್ರ ಫೈನಾನ್ಸ್ ಅದು ಇದು ಮಾತಾಡಿಕೊಂಡು ಫುಲ್ಲು ಗಾಬರಿಲಿ ಮೊದಲೇ ಇದ್ದೀನಿ, ಅರ್ಧ ಫಸ್ಟೇ ಗಾಬರಿಲಿ ಇದ್ದೀನಿ ನಾನು.
ಹ್ಞೂ ಹ್ಞೂ
ಹಾಂ ಇವಾಗ ಹಿಂಗೆ ಹೇಳಿದ್ರಲ್ಲ ನನಗೆ ಇದು ಪುಕ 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 ಆಯ್ತೈತೆ, ಪುಕ ಪುಕ ಅಂತೈತೆ
ಏನು ಅದಕ್ಕೆ ಬಾ, ರೂಮಲ್ಲಿ ಹೋಗಿ ರಿಲ್ಯಾಕ್ಸ್ ಮಾಡೋಣ. ರೂಮಲ್ಲಿ ಹೋಗಿ ರಿಲ್ಯಾಕ್ಸ್ ಮಾಡೋಣ ಬಾ, ನಾನೇ ಮಾಡ್ತೀನಿ ಬಾ ರೂಮು.
ಅಣ್ಣ. ಅಯ್ಯೋ ಅಣ್ಣ ಬೇಡ ಅಣ್ಣ, ನನಗೆ
ಎಷ್ಟು ಕಾ ಕಾಸೇನು ಒಂದು ಐದು ಸಾವಿರ ರೂಪಾಯಿ ಖರ್ಚಾಗ್ಬಿಡ್ತದೆ.
ಅಣ್ಣ ಒಂದು ಲಕ್ಷದ ಮೂವತ್ತು ಸಾವಿರ ನಾನು ಅವ್ರಿಗೆ ಕೊಡಬೇಕು.
ಅಲ್ಲ, ರೂಮ್ಗೆ ನಾನು ಹೇಳಿದ್ದು.
ಎಲ್ಲ ಕಾಸು ಖರ್ಚಾಗುತ್ತೆ, ಅದು ಅದೇನೋ ಬೇರೆ ವಿಚಾರ.
ಹಾಂ
ಆದರೆ ಹಿಂಗೆ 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 ಆಗ್ಬಿಟ್ಟಿದ್ದೀನಿ ನಾನು. ಹಿಂಗಾಗಿದ್ದೀನಿ ಅಂದರೆ ಇವಾಗ ಮನೇಲಿ ಕೇಳಿದೆ, ಮನೇಲಿ ಯಾರು ಹೆಲ್ಪ್ ಮಾಡ್ತಾ ಇಲ್ಲ.
ಹಾಂ
ಆಮೇಲೆ ಯಾರು ಫ್ರೆಂಡ್ ಸರ್ಕಲಲ್ಲಿ ಕೇಳಿದೆ, ಅಲ್ಲಿ ಯಾರು ಹೆಲ್ಪ್ ಮಾಡ್ತಾಯಿಲ್ಲ.
ಹ್ಞೂ ಹ್ಞೂ
ನಾನು ಅವ್ರಿಗೆ ಒಂದು ಲಕ್ಷದ ಮೂವತ್ತು ಸಾವಿರ ಕೊಡಬೇಕು, ಕೊಡಲಿಲ್ಲ ಅಂದರೆ ಗ್ಯಾರಂಟಿ ಕೈಯ ಕಾಲ ತಿರುಗಿಸ್ಬಿಡ್ತಾರೆ ನನಗೆ.
ಹ್ಞೂ
ಅಷ್ಟೇ ನರ್ವಸಲ್ಲಿದ್ದೀನಿ, ಆ ಟೆನ್ಷನಲ್ಲಿದ್ದೀನಿ.
ಆ ಟೆನ್ಷನಲ್ಲಿದ್ಯಾ ನೀನು?
ಅದರಲ್ಲಿ ನಾನು ಹಿಂಗೆ ಹೇಳ್ತಿದ್ರಲ್ಲ ನನಗೆ.
ಅದಕ್ಕೇನೆ ಇವತ್ತು ನನ್ನ ಜೊತೆ ರೂಮಲ್ಲಿ ಇದ್ಬಿಡು ಅಂತ ಹೇಳ್ತಾ ಇರೋದು.
ನನ್ನ ಮನೇಲಿ ಹುಡಿಕೊಂಡು ಹೋಗ್ತಾರಣ್ಣ ಅವರು, ಮನೆ ಲೊಕೇಶನ್ ತಗೊಂಡವ್ರೆ, ಅಮ್ಮನ ನಂಬರ್ ತಮ್ಮ ಅಮ್ಮ ಮನೆ ಅಮ್ಮನ ನಂಬರ್ ತಮ್ಮನ ನಂಬರು ಮನೆ ಲೊಕೇಶನ್ ಎಲ್ಲ ತಗೊಂಡವ್ರೆ.
ನೀನು ರೂಮಲ್ಲಿದ್ರೆ ಮನೆ ಹೆಂಗೆ ಹುಡುಕೊಂಡಿರ್ತಾರ? ಹ್ಞೂ
ಅದಕ್ಕೇನೆ ನಾನು ಹೇಳ್ತಾ ಇರೋದು ಅಷ್ಟು. ನಾನು ಅಮೌಂಟ್ ಅವ್ರಿಗೆ ಕೊಟ್ಬಿಡ್ಬೇಕು.
ಪಾಪ, ನಿನ್ ನಿನ್ನ ಕಷ್ಟ ನನಗೆ ಕೇಳೋಕ್ಕಾಗ್ದಿರ ಸುಮ್ಮನೆ ಆಗ್ಬಿಡ್ತಾ ಇದ್ದೀನಿ.
ಸುಮ್ಮನೆ ಆಗ್ಬಿಡೋಣ, ಬಿಡೋಣ.
ಅಲ್ಲಿ ಬಂದು ರಾಹುಲ ರಾಹುಲ
ನಾನು ಹೊಂಟೋಗ್ತೀನಿ ಅಣ್ಣ, ಬಿಟ್ಬಿಡೋಣ.
ಅವನು ಬರ್ತಾನೆ, ನನ್ನ ತಮ್ಮ ಇನ್ನೊಬ್ಬ ಅವನೇ,
ಅಯ್ಯೋ ಬೇಡ ಅಣ್ಣ, ಯಾರೋ ಬೇಡ ಅಣ್ಣ, ಭಯ ಆಗ್ತೈತೆ ಈಗಲೇ, ಬೇಡ ಅಣ್ಣ.
ನನ್ನ ತಮ್ಮ ಇನ್ನೊಬ್ಬ ಅವನೇ.
ಅಯ್ಯೋ ಬೇಡ ಅಣ್ಣ, ಇವಾಗ ನಾನು ನಾನು ಯಾರೋ ಬೈದಲ್ಲಿದ್ದೀನಿ.
ಬಾ ಇಲ್ಲಿ, ಈ ಕಡೆ ಬಾ.
ಏನಾಯ್ತು?
ಅದೇ ರೂಮಿಗೆ ಕರ್ಕೊಂಡು ಹೋಗೋಣ.
ಓ, ಇವರು ನಮ್ಮೂರೇನಾ?
ಹ್ಞೂ, ನಮ್ಮವ್ರ.
ಹಂಗಲ್ಲ, ಒಂದು ನಿಮಿಷ ಕೇಳಿ, ಒಂದು ನಿಮಿಷ ಕೇಳಿ.
ಅವನ ಅವನ ಹತ್ರ ಮಾತಾಡ್ಕೊಳ್ರಿ.
ಹ್ಞೂ, ಹಂಗಲ್ಲ ಕೇಳಿ.
ರೂಮು ರೂಮಿಗೆ ಬರ್ತೀನಿ ಅಂದ್ರು ಪಾಪ, ಏನೋ ಕಷ್ಟ ಇಲ್ಲ ಅವ್ರಂತೆ.
ಏನಂದ್ರೆ, ಏ ಇಲ್ಲ ಅಣ್ಣ, ಏ ಅಣ್ಣ, ನಾನು ಹಂಗೆ ಹೇಳಿಲ್ಲ ಅಣ್ಣ, ಸುಮ್ಮನೆ.
ಒಂದು ಐದು ಸಾವಿರ ಅವ್ರಿಗೂ ಪೇ ಮಾಡೋಣ ಒಂದು
ಹತ್ತು ಸಾವಿರ ಸಾಕೇನ್ಪಾ?
ಅಣ್ಣ ಹಂಗಲ್ಲ ಅಣ್ಣ, ಅಯ್ಯೋ ಒಂದು ನಿಮಿಷ ಒಂದು ನಿಮಿಷ
ಬಾ, ಒಂದ್ ನಿಮಿಷ ಬಾ, ನಾನು
ತಗೋ ಫೋನ್.
ಹಂಗೆಲ್ಲ ಇದು ಮಾಡಬೇಡ್ರಿ ಅಣ್ಣ, ಒಂದು ನಿಮಿಷ ರೀ.
ಹೇಳ್ತೀನಿ ಬಾ.
ನಮ್ಮ ಫ್ರೆಂಡ್ಗೆ ನಾನು ದುಡ್ಡು ಕೊಡಬೇಕು.
ಕುರಿ ಬಲ್ತೈತಾ?
ಹಾಂ,
ಕುರಿ ಬಲ್ತೈತಾ? ಕುರಿ ಬಲ್ತೈತಾ?
ಬಲ್ತೈತೆ ಪಾಪ, ನೊಂದೋಗ್ಬಿಟ್ಟೈತದು.
ನನ್ನ ಕೈಯ ಕಾಲ ತೆಗಿತಿದ್ದಾರೆ ನಿಜವಾದ ಖುಷಿ ಮತ್ತೆ ನಾನು
ಕ್ಯಾಮ್ರಾ ಹೊಡೆದ್ಬಿಡ
ಬೇರೆನೇ ಬೈಸ್ಬಿಟ್ಟಿದ್ದೆ ಒಂದು ಕಾಸನ್ನ ನನ್ಗೆ ಬೇಕು.
ಏನಾಯ್ತಂತೆ?
ಅಣ್ಣ. ನೀನ್ ನೋಡಿದ್ರೆ ನಾನು ಕಿಲಾಡಿ ಅನ್ಕೊಂಡೆ, ನಿನಗೆ ಮಾಡೋದ ಬೇಡವ ಅಂತ.
ಯಾವ ಕಿಲಾಡಿನೂ ಅಲ್ಲ, ಸುಮ್ಮನೆ ರೀ.
ಹಾ,
ಪಾಪ ನಿನ್ ಬೇಜಾರಾಯ್ತು.
ಅಯ್ಯೋ, ಪಬ್ಲಿಕ್ ಪಬ್ಲಿಕ್ ಅಲ್ಲೆಲ್ಲ ಇದು ಮಾಡಬೇಡಿ.
ಪರವಾಗಿಲ್ಲ, ಅಲ್ಲಿ ಕ್ಯಾಮ್ರಾ
ಅಲ್ಲಿ ಕ್ಯಾಮ್ರಾ ಇದೆ,
ಹಾಂ,
ಇಕ್ಬಿಟ್ಟು ಕುರಿ ಮಾಡ್ತಾ ಇದೀವಿ.
ಕುರಿ
ಅಯ್ಯೋ
ಅಲ್ಲಿ ಕ್ಯಾಮ್ರಾ ಇದೆ.
ನೀನ್ ಕಿಲಾಡಿ ಅನ್ಕೊಂಡ್ರೆ ನೀನ್
ಓ, ಏನ್ ಇಷ್ಟೊಂದ್ ಭಯ? ಘಟ ಇದ್ದಂಗೆ
ಬಾರ, ಹಿಂದಕ್ಕೆ ಹೋಗ್ಬೇಡ ಈ ಕಡೆ.
ಬೇಡ ಇಲ್ಲಿ. ಬಾ ಇಲ್ಲಿ, ಇಲ್ಲಿ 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 ಇಲ್ಲ, ಅಲ್ಲೆಲ್ಲೋ ಬಾ. ಅದೇ ನಮ್ ರೂಮು. ಬರ್ತೀಯಾ ರೂಮ್ಗೆ? ಹೋಗೋಣ.
ಏ ಬೇಡಪ್ಪ, ನಾನು ಯಾವುದೋ ಒಂದು ಕ್ಯಾಮ್ರಾ ತಗೋಕಂಬಿಟ್ಟು ಫ್ರೆಂಡ್ ಅಮೌಂಟ್ ಬಳಸ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರನೇ ನಾನು ಏನು ಮಾಡಬೇಕು ಆ ಟೆನ್ಷನಲ್ಲಿ ಇನ್ನೂ ಇದ್ದೀನಿ
Okay, cool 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 cool.
ಕೋಲ್ ಕೋಲ್ ಕೋಲ್, ಆರಾಮ್.
ಬೆಳಗ್ಗೆಯಿಂದ.